ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಗಣಕ ಗಂಗೋತ್ರಿ ಮಂಗಳೂರು ವಿಶ್ವವಿದ್ಯಾಲಯದ BCA ಈ ವಿಭಾಗದ ಪಠ್ಯಕ್ರಮವಾದ ಗಣಕ ಗಂಗೋತ್ರಿ ಕನ್ನಡ ಭಾಷಾ ಪಠ್ಯಕ್ರಮ, ಇದರ ಕಣಿವೆಯ ಮುದುಕ ಎನ್ನುವ ಪದ್ಯವನ್ನು ನೋಡೋಣ. ಕಣಿವೆಯ ಮುದುಕ ಈ ಕವನವನ್ನು ಪುತಿನ ಅವರ ಪುರೋಹಿತ ತಿರುನಾರಾಯಣಯ್ಯಂಗಾರ್ ನರಸಿಂಹಾಚಾರ್ಯ ಇವರ ಪೂರ್ಣ ಹೆಸರು, ಪುತಿನ ಇವರ ಕಾವ್ಯನಾಮ, ಇವರ ಹಣತೆ ಎನ್ನುವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇದೊಂದು ಕಥನ ಕವನ, ಅಂದರೆ ಕಥೆಯನ್ನು ಕವನ ರೂಪದಲ್ಲಿ ಹೇಳುವಂಥದ್ದು. ಕಥೆಯನ್ನು ಕವನ ರೂಪದಲ್ಲಿ ಹೇಳುವಂತಹ ಸಾಹಿತ್ಯ ಪ್ರಕಾರಕ್ಕೆ ಕಥನ ಕವನ ಅಂತ ಕರೀತಾರೆ. ಸಾಹಿತ್ಯದ ಹಲವಾರು ಪ್ರಕಾರಗಳಲ್ಲಿ ಕೃಷಿ ಮಾಡಿದ ಪುತಿನ ಅವರು ನವೋದಯ ಕಾಲಘಟ್ಟದಲ್ಲಿ ಕಥನ ಕವನಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ನೀಡ್ತಾರೆ. ವಸ್ತು ಮತ್ತು ಭಾಷೆಯನ್ನು ನೀವು ತೆಗೆದುಕೊಂಡರೂ ಕೂಡ ಕಣಿವೆಯ ಮುದುಕ ಒಂದು ಅದ್ಭುತವಾದ ರಚನೆ. ಮಾನವೀಯ ಅಂತಃಕರಣದ ನೆಲೆಯನ್ನು ಈ ಕವನ ಪ್ರತಿನಿಧಿಸ್ತದೆ. ಅಲ್ಲಿ ಬರುವಂತಹ ಪ್ರಸಂಗಗಳ್ಯಾವುವು, ಕಣಿವೆಯಲ್ಲಿ ಮುದುಕ ಯಾರನ್ನು ಎದುರಾಗ್ತಾನೆ, ಮಾನವೀಯತೆಯನ್ನು ಇಲ್ಲಿ ಕವಿ ಯಾವ ರೀತಿ ಚಿತ್ರಿಸಿದ್ದಾರೆ ಎನ್ನುವುದನ್ನು ಪದ್ಯವನ್ನು ವಿವರವಾಗಿ ನೋಡ್ತಾ ತಿಳಿದುಕೊಳ್ಳೋಣ. ಮೊದಲನೇ ಚರಣ, ಪಯಣ ಬೆಳೆಸಿತು ಸಂಜೆ ಬಾನು ಭಯವ ಮೀರಿತು, ಪಯಣ ಬೆಳೆಸಿತು ಸಂಜೆ ಬಾನು ಭಯವ ಬೀರಿತು ಮಿಂಚಿ ಮೊಳಗಿ, ಬಯಲು ದಿಣ್ಣೆಯ ನೊಂದು ಮಾಡಿತು ಕಣಿವೆ ತುಂಬುತ ಕತ್ತಲು. ಸಂಜೆ ನಿಧಾನವಾಗಿ ಕವಿಯುವಂತಹ ಸಮಯದಲ್ಲಿ ಬಾನಿಂದ ಮಿಂಚೊಂದು ಮೊಳಗ್ತದೆ. ಆ ಮೊಳಗಿದ ಮಿಂಚು ಭಯವನ್ನು ಹುಟ್ಟಿಸ್ತದೆ. ನಿರ್ಜನವಾದ ಪ್ರದೇಶದಲ್ಲಿದ್ದಾಗ ಸಂಜೆ ಇನ್ನೇನು ರಾತ್ರಿ ನಿಧಾನವಾಗಿ ಈ ಭೂಮಿಯನ್ನು ಅಪ್ಕೊಳ್ತಾ ಇದೆ ಎನ್ನುವಂತಹ ಸಂದರ್ಭದಲ್ಲಿ ಮಿಂಚು ಗುಡುಗಿನಂತಹ ಪರಿಸ್ಥಿತಿಯನ್ನು ನಾವು ಎದುರಿಸಿದ್ರೆ ನಮಗೆ ಅರ್ಥ ಆಗ್ತದೆ ಯಾವ ರೀತಿ ಭಯ ನಮ್ಮ ಮನಸ್ಸಿಗಾಗ್ತದೆ ಅಂತ. ಆ ಮಿಂಚು ಭಯ ಹುಟ್ಟಿಸಿದ್ದಲ್ಲದೆ ಬಯಲನ್ನು ಗುಡ್ಡವನ್ನು ಒಂದು ಮಾಡಿತು. ಅಂದರೆ ಒಂದು ಕ್ಷಣ ತನ್ನ ಬೆಳಕಿನಲ್ಲಿ ಎಲ್ಲವನ್ನು ಏಕಪ್ರಕಾರವಾಗಿ ನಮಗೆ ತೋರಿಸಿ ಮರೆಯಾಗ್ತದೆ. ಅದು ಮರೆಯಾದ ತಕ್ಷಣ ಆಗ ಆ ಕಣಿವೆಯ ತುಂಬ ಕತ್ತಲು ಕವಿಯಿತು, ಇಡೀ ಕಣಿವೆಯೇ ಕತ್ತಲಾಯಿತು. ಕಾಡಿನೊಳಗೆ ನಾನೇ ಒಂಟಿ ಓಡುತ್ತಿದ್ದೆನು ಹನಿಗೆ ಬೆದರಿ, ಮೋಡ ಮಿಂಚಲು ಹಾದಿ ಹಿಡಿದು ಮೆಟ್ಟಲೇರುವ ತಾಣಕ್ಕೆ. ಕಾಡಿನೊಳಗೆ ಒಂಟಿ ನಾನು ಅಂತ ಇಲ್ಲಿ ನಿರೂಪಕ ಹೇಳ್ಕೊಳ್ತಾರೆ, ಕವಿ ಹೇಳ್ಕೊಳ್ತಾರೆ. ಇಲ್ಲಿ ಕವಿ ನಿರೂಪಕನ ಪಾತ್ರವನ್ನು ವಹಿಸ್ತಾರೆ.
ನಿರೂಪಕ ಕಾಡಿನೊಳಗೆ ಒಂಟಿಯಾಗಿ ಹೋಗ್ತಾ ಇದ್ದಾನೆ. ಮಿಂಚು ಬಂತಲ್ವಾ, ಅವನಿಗೆ ಮೊದಲೇ ಮಳೆ ಬರುವ ಮೊದಲೇ ಅದು ಪೂರ್ವ ಸೂಚನೆಯನ್ನು ನಮಗೆ ನೀಡ್ತದೆ, ಮಳೆ ಬರ್ತದೆ ಅಂತ. ಆ ಮಳೆ ಬರಬಹುದೆಂಬ ಸೂಚನೆಯನ್ನು ನೋಡಿದಂತಹ ನಿರೂಪಕ ಮಿಂಚು ಮಿಂಚಿತಲ್ಲ, ಆ ಕ್ಷಣಕ್ಕೆ ತಾನು ಎಲ್ಲಿ ಹೋಗಬೇಕು ಅಂತ ಆ ಬೆಳಕಲ್ಲೊಮ್ಮೆ ದಾರಿಯನ್ನು ನೋಡ್ಕೊಳ್ತಾನೆ. ಯಾಕಂದರೆ ಕತ್ತಲು, ಏನೂ ಕಾಣೋದಿಲ್ಲ. ಆ ದಾರಿಯನ್ನು ನೋಡಿಕೊಂಡು ತಾನು ತಲುಪಬೇಕಾದ ಸೂಕ್ತ ಸ್ಥಳದ ಕಡೆಗೆ ವೇಗವಾಗಿ ಓಡಲಿಕ್ಕೆ ತೊಡಗ್ತಾನೆ. ಏನ ನೆಡಹಿದೆ ಸುಯ್ಯಲೇನು, ಏನು ನರಳಿಕೆ ಮನುಜನೇನು, ಕಾಣದೇನೋ ದಾರಿ ಹೋಕನೇ ಎಂದು ಗದರಿತು ವ್ಯಕ್ತಿಯು. ಓಡ್ತಾ ಇರುವಾಗ ನಿರೂಪಕ ಏನನ್ನೋ ಎಡವಿ ಬೀಳ್ತಾನೆ. ಏನನ್ನು ಎಡವಿರಬಹುದು, ನಾನು ಏನನ್ನು ಎಡವಿದೆ ಗೊತ್ತಾಗಲಿಲ್ಲ. ಯಾಕಂದರೆ ಮಿಂಚು ಆ ಕ್ಷಣ ಮಿಂಚಿ ಮರೆಯಾಯಿತು. ಮಿಂಚಿನಲ್ಲಿ ತನ್ನ ದಾರಿಯನ್ನು ಒಮ್ಮೆ ಗುರುತಿಸಿಕೊಂಡ ನಿರೂಪಕ ವೇಗವಾಗಿ ಮಳೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಬರ್ತಾ ಇದ್ದಾನೆ. ಓಡಿ ಬರುವಾಗ ಏನನ್ನೋ ಎಡವುತ್ತಾನೆ. ನಾನು ಏನನ್ನು ಎಡವಿರಬಹುದು, ಏನೋ ನರಳಿಕೆ ಕೇಳ್ತಾ ಇದೆಯಲ್ಲ, ಏನಿರಬಹುದು, ಯಾರು ನರಳ್ತಾ ಇರಬಹುದು ಎಂದೆಲ್ಲ ಆತ ಯೋಚಿಸ್ತಾ ನಿಂತಿರ್ಬೇಕಾದ್ರೆ ಒಂದು ಧ್ವನಿ ಕೇಳ್ತದೆ. ದಾರಿ ಹೋಕನೇ, ನಿನಗೇನು ಕಣ್ಣು ಕಾಣೋದಿಲ್ವಾ ಅಂತ ಒಬ್ಬ ವ್ಯಕ್ತಿ ಗದರ್ತಾನೆ. ಹೆದರಿ ನಿಂತೆನು ಮಿಂಚು ಬೆಳಕೊಳು ಮುದುಕನೊಬ್ಬನ ಕಂಡೆನಲ್ಲಿ, ಬದಿಯ ಬಂಡೆಯ ನೊರಗಿ ಕುಳಿತ ಹೊಸಿಲ ಸಾವಿನ ಮುದುಕನ. ಹೆದರಿ ನಿಂತ್ಕೊಂಡ ಅಲ್ಲೇ. ಏನಿರ್ಬೋದು ಈ ನಿರ್ಜನವಾದ ಪ್ರದೇಶ, ಕಣಿವೆ ಬೇರೆ, ಕತ್ತಲಾಗ್ತಾ ಇದೆ, ಯಾರ ಧ್ವನಿ ಕೇಳಿರ್ಬೋದು ತನಗೆ ಅಂತ ಅಂದ್ಕೊಂಡು ಹೆದರಿ ಅಲ್ಲಿಯೇ ನಿಂತ್ಕೊಳ್ತಾನೆ ನಿರೂಪಕ. ಆಗ ಮತ್ತೊಮ್ಮೆ ಮಿಂಚುತ್ತದೆ. ಆ ಮಿಂಚಿನ ಬೆಳಕಲ್ಲಿ ಅಲ್ಲೊಬ್ಬ ಮುದುಕ ಕಾಣ್ತಾನೆ ನಿರೂಪಕನಿಗೆ. ಸಾವಿನ ಹೊಸ್ತಿಲಿನ, ಅಂದರೆ ಹೊಸಿಲ ಸಾವಿನ, ಅಂದರೆ ಇನ್ನೇನು ಸಾವು ಸಮೀಪಿಸಿದೆ ಎನ್ನುವಂತಹ ಒಬ್ಬ ಮುದುಕ ಅಲ್ಲಿ ಬಂಡೆಯನ್ನು ಒರಗಿ ಕುಳಿತುಕೊಂಡಿದ್ದ. ಆ ಮುದುಕನನ್ನ ಈತ ಎಡವಿದ್ದು ಕತ್ತಲಲ್ಲಿ. ಗೌಡ ಕ್ಷಮಿಸೈ, ಇರುಳು ಕಾಣದು, ಮೋಡ ಮುಸುಕಿದೆ, ಕಾಡಿಗೊಬ್ಬನೇ ಮೇಡ ಹತ್ತಲು ಕಷ್ಟಬಹುದೈ, ಜೊತೆಗೆ ನಿಲ್ಲುವೆ ಎಂದನು. ಗೌಡ ಕ್ಷಮಿಸಪ್ಪ, ರಾತ್ರಿಯಲ್ಲವೇ, ಅದರೊಡನೆ ಮೋಡ ಬೇರೆ ಮುಸುಕಿದೆ, ಕಾಡಿನ ದಾರಿ, ನಾನೊಬ್ಬನೇ ಇದ್ದೀನಲ್ಲ, ಬೆಟ್ಟ ಹತ್ತಲು ಕಷ್ಟ ಆಗ್ತದೆ, ನನಗೂ ಕಷ್ಟ ಆಗುತ್ತೆ, ನಿನಗೂ ಕಷ್ಟ ಆಗುತ್ತಲ್ವಾ, ಜೊತೆಗೆ ಹೋಗೋಣವಾ ಅಂತ ದಾರಿ ಹೋಗ ಕೇಳಿದಾಗ ಮುದುಕ ಕೋಪಿಸ್ಕೊಳ್ತಾನೆ. ಅಂದರೆ ತಾನು ಎಡವಿದ್ನಲ್ಲಪ್ಪ ನಿನ್ನ, ಕ್ಷಮಿಸ್ಬಿಡು ಗೌಡ ಗೌಡ ಅಂತ ಮುದುಕನನ್ನು ಸಂಬೋಧಿಸ್ತಾನೆ. ನನಗೆ ಕ್ಷಮಿಸ್ಬಿಡು, ರಾತ್ರಿ ಅಲ್ವಾ, ಗೊತ್ತಾಗಿಲ್ಲಪ್ಪ, ಅದರಲ್ಲಿ ಮೋಡ ಬೇರೆ ಮುಸುಕಿದೆ, ಇನ್ನಷ್ಟು ಕತ್ತಲಾಗಿದೆ, ಕಾಡಿನ ದಾರಿ, ಒಬ್ಬನೇ ಇದ್ದೀನಿ, ಭಯದಲ್ಲಿ ಓಡ್ತಾ ಬರುವಾಗ ನಿನ್ನ ಎಡವ್ಬಿಟ್ಟೆ, ನಾವಿನ್ನೇನು ಮೇಡ್ ಹತ್ತಬೇಕಲ್ವಾ, ಅಂದರೆ ಬೆಟ್ಟ ಹತ್ತಬೇಕಲ್ವಾ, ಕಷ್ಟ ಆಗ್ತದೆ ಅಲ್ವಾ, ನಾವು ಇಬ್ಬರು ಜೊತೆಲಿ ಹೋಗೋಣ ಬಾ ಅಂತ ಹೇಳ್ತಾನೆ.
ಮೊದಲು ಕೋಪಿಸಿ ಬಳಿಕ ನಕ್ಕನು ಮುದುಕ ಮರುಕವ ಹಳಿವ ನಗೆಯ, ಮುದಿಗೆ ಚಳಿಯೇ ಇರುಳೆ ಮಳೆಯೇ ಕಾಡೆ ಮೇಡೆ ನಡೆಯು ನೀ. ಅವನ ಮಾತನ್ನು ಕೇಳಿ ಕೋಪಿಸ್ಕೊಳ್ತಾನೆ ಮುದುಕ ತಕ್ಷಣಕ್ಕೆ. ಅಂದರೆ ನಾನು ಜೊತೆಗೆ ಬರ್ತೀನಿ ಹೋಗೋಣ ಅಂತ ಹೇಳ್ತಾನಲ್ಲ ಆತ. ಕೋಪಿಸ್ಕೊಂಡು ಮರುಕ್ಷಣ ಕೇಳ್ತಾನೆ. ಕ್ಷಣದ ಬಳಿಕ ಮುದುಕ ನಗ್ತಾ ಕೇಳ್ತಾನೆ, ಈ ಮುದುಕನಿಗೇನು ಚಳಿ ಮಳೆ ಇರುಳು ಕಾಡು ಮೇಡಿನ ಭಯ ಏನೂ ಇಲ್ಲ ನನಗಂದರೆ ಮನುಷ್ಯ ಒಂದು ಹಂತದಲ್ಲಿ ಒಂದು ಹಂತಕ್ಕೆ ತಲುಪಿದಾಗ ಆತನಿಗೆ ಯಾವ ಭಯವೂ ಇರೋದಿಲ್ಲ. ಅಂದರೆ ಏನು ಬಂದರೂ ಸಿದ್ಧ. ಏನು ಅತಿ ಹೆಚ್ಚಿನದು ಅಂತಂದರೆ ಈ ದೇಹದಿಂದ ಆತ್ಮ ದೂರ ಆಗುವಂತಹ ಸಾವು ಬರಬಹುದು. ಸಾವಿಗೆ ಭಯಪಡದವನು ಇನ್ಯಾವುದಕ್ಕೂ ಭಯಪಡಲ್ಲ ಅಂತ ಅರ್ಥ. ಅದಕ್ಕೆ ಆತ ಹೇಳ್ತಾನೆ, ಇರುಳೆ ಕಾಡೆ ಚಳಿಯೇ ಮಳೆಯೇ ನನಗೆ ಯಾವ ಥರ ಭಯನಪ್ಪ, ನೀನು ಹೋಗು ಅಂತ ಹೇಳ್ತಾನೆ. ಹಳುವಿನೊಳಗೂ ಮರುಕಬೇಡವೇ, ಇಳೆಯ ಬವಣೆಗೆ ಜಡ್ಡು ಬಿದ್ದನೆ, ಕಳೆದ ಬಾಳೊಳು ದಯೆಯ ಕಾಣದೆ ಇಂದು ಕಾಣಲು ಹಳಿವನೇ. ಈ ಯೋಚನೆ ಮಾಡ್ತಾನೆ ನಿರೂಪಕ, ಯಾಕಾಗಿ ಹೇಳಿರ್ಬೋದಾತ ಅಂತ. ಕಾಡಾದ್ರೇನು, ಕಾಡಲ್ಲಿದ್ದ ಮಾತ್ರಕ್ಕೆ ನಾನು ಕರುಣೆಯನ್ನು ಬಿಡಬೇಕಾ, ಕಾಡು ಪ್ರಾಣಿ ಆಗಬೇಕಾ, ಕಾಡಾದ್ರೇನು ಕರುಣೆ ಬಿಡುವ? ನಿರೂಪಕ ಯೋಚನೆ ಮಾಡೋದಿದು. ಭೂಮಿಯಲ್ಲಿ ಅಂದರೆ ತನ್ನ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಿ ಜಡ್ಡು ಹಿಡಿದ್ನ ಮುದುಕ, ಅಥವಾ ಹಿಂದಿನ ಬದುಕಲ್ಲಿ ಆತನ ಪೂರ್ವ ಬದುಕಿನಲ್ಲಿ ಭೂತಕಾಲದಲ್ಲಿ ಅಗತ್ಯ ಇದ್ದಾಗ ದೊರೆಯದ ದಯೆ ಈಗ ತನಗೆ ಯಾಕೆ ಸಿಗ್ತಾ ಇದೆ ಅಂತ ಕೋಪ ಮಾಡ್ಕೊಂಡ ಅಂತ ಯೋಚಿಸ್ತಾನೆ. ಹಿತದ ಮಾತುಗಳಾಡುತ್ತಾತನ ಖತಿಯ ನಿಳುಹಿದೆ, ಬೇಡವೆಂದರು ಜೊತೆಯಳೊಯ್ದೆನು ಹೆಜ್ಜೆ ಹೆಜ್ಜೆಗೂ ನಿಂತು ಮುದುಕನ ನಡೆಸುತ್ತಾ. ಹಿತವಾದ ಮಾತುಗಳನ್ನು ಅಂದರೆ ಅವನಿಗೆ ಗೊತ್ತಾಗ್ತದೆ ಮುದುಕನ ಮನಸ್ಥಿತಿ ಸರಿ ಇಲ್ಲ, ಬೇಸರಗೊಂಡಿದ್ದಾನೆ, ಏನೋ ಒಂದು ದುಗುಡ ಇದೆ ಆತನ ಮನಸ್ಸಿನಲ್ಲಿ ಅಂತ. ಹಾಗಾಗಿ ನಿರೂಪಕ ಹಿತವಾದ ಮಾತುಗಳನ್ನು ಅಂದರೆ ಆತನ ಮನಃ ಪರಿವರ್ತಿಸುವಂತಹ ಆ ಮಾತುಗಳನ್ನು ಆಡ್ತಾ ಮುದುಕನ ದುಗುಡವನ್ನು ಕಡಿಮೆ ಮಾಡ್ತಾನೆ. ಆತ ಎಷ್ಟೇ ಬೇಡ ಅಂತ ಹೇಳಿದರೂ ಕೂಡ ಕೇಳದೆ ಹೆಜ್ಜೆಯ ಜೊತೆ ಹೆಜ್ಜೆ ಹಾಕ್ತಾ ಮುದುಕನನ್ನು ನಡೆಸ್ತಾ ಅಲ್ಲಲ್ಲಿ ನಿಂತ್ಕೊಂಡು, ಅಂದರೆ ಮುದುಕ ಅಲ್ವಾ, ಅವನಿಗೆ ವಿಶ್ರಾಂತಿ ಬೇಕಿರ್ತದೆ, ಸ್ವಲ್ಪ ಹೊತ್ತು ನಿಂತು ಸ್ವಲ್ಪ ಹೊತ್ತು ನಡೀತಾ ನಡೀತಾ ಆತನನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗ್ತಾನೆ. ಮೇಡ ಹತ್ತುತ್ತಲಿದ್ದೆವಿಂತು ಗೌಡ ಕರಗಿದ ಕರವ ನೆಮ್ಮಿದ ಮೋಡ ಮಿಂಚಿನ ಬಾನ ಹೋಲಿತು ಎನ್ನ ಮನದ ಭಾವವು. ಹೀಗೆ ಹಿತವಾದ ಮಾತುಗಳಿಂದ ನಿರೂಪಕ ಮುದುಕನನ್ನು ಸಮಾಧಾನಗೊಳಿಸ್ತಾ ಬೆಟ್ಟವನ್ನು ಹತ್ತುತ್ತಾ ಇರಬೇಕಾದ್ರೆ ಆತನ ದುಗುಡ ಕೋಪ ಮರೆಯಾಗ್ತದೆ. ಆತ ನಿರೂಪಕನ ಕೈಯನ್ನು ಭದ್ರವಾಗಿ ಹಿಡಿದುಕೊಳ್ತಾನೆ. ಅಂದರೆ ಆತನಿಗೊಂದು ಆಶ್ರಯ ಬೇಕಿತ್ತು, ಒಂದು ಆಸರೆಯಾಗಿ ಒಂದು ಕೈ ಬೇಕಿತ್ತು. ಯಾರನ್ನೂ ನಂಬುವಂತಹ ಪರಿಸ್ಥಿತಿಯಲ್ಲಿ ಆತ ಇರಲಿಲ್ಲ ಅಷ್ಟೇ. ಆದರೆ ಈಗ ನಿರೂಪಕನ ಸಮಾಧಾನದ ಮಾತುಗಳಿಂದ ಗೌಡನಿಗೆ ವಿಶ್ವಾಸ ಬಂದಿದೆ. ಹಾಗಾಗಿ ನಿರೂಪಕನ ಕೈಯನ್ನು ಹಿಡಿದುಕೊಳ್ತಾನೆ. ಇದನ್ನು ಕವಿ ಹೇಳ್ತಾನೆ, ಮೋಡ ಮಿಂಚು ಒಂದಾದಂತೆ ಈಗ ನಿರೂಪಕ ಮತ್ತು ಮುದುಕನ ಭಾವಗಳು, ಮನಸ್ಸಿನ ಭಾವನೆ ಒಂದಾಯಿತು ಅಂತ.
ಗಗನವೆಳೆಯುವ ಮಿಂಚು ಮುದುಕನ ಮೊಗದ ಬಿಂಬಿಸಿ ತಂದು ಕಂಡೆನು ಉಗುವ ಕಂಬನಿ ಹೊನಲ ಸೋಜಿಗ ಅಳುವನೇನೀ ಮುದುಕನು. ಆಗ ಗಗನದಲ್ಲಿ ಇನ್ನೊಂದು ಮಿಂಚಿನ ಎಳೆ ಬರ್ತದೆ. ಆ ಮಿಂಚಿನ ಎಳೆಯಲ್ಲಿ ನಿರೂಪಕ ಮುದುಕನ ಮುಖವನ್ನು ಗಮನವಿಟ್ಟು ನೋಡ್ತಾನೆ. ಆಗ ಮುದುಕನ ಕಣ್ಣಲ್ಲಿ ಸುರಿತಾ ಇರುವ ನೀರಾತನಿಗೆ ಕಾಣ್ತದೆ. ನಿರೂಪಕನಿಗೆ ಆಶ್ಚರ್ಯವಾಗ್ತದೆ, ಈ ಮುದುಕನೂ ಕೂಡ ಅಳ್ತಾನ ಅಂತ. ಅಂದರೆ ಅಷ್ಟು ಬೈದು ಬಿಟ್ಟಿದ್ನಲ್ಲ ಆತ, ಏನೋ ಒಂಥರ ಏನು ಹೇಳ್ತಾರದು, ಕ್ರೂರವಾದ ಮನಸ್ಸಿನವನು. ಅಂದರೆ ಬೈಯೋದಷ್ಟೇ ಗೊತ್ತ ಅವನಿಗೆ, ಆತನಿಗೆ ಅಳೋಕೆ ಬರೋದಿಲ್ಲ, ಆತನಲ್ಲಿ ದಯೆ ಇಲ್ಲ, ಕರುಣೆ ಇಲ್ಲ ಅಂತೆಲ್ಲ ತಿಳ್ಕೊಬಿಟ್ಟಿದ್ದ ನಿರೂಪಕ. ಆಗ ಈ ಮುದುಕನೂ ಅಳ್ತಾನ ಅಂತ ವಿಚಾರ ಮಾಡ್ತಾನೆ. ದುಗುಡವೇತಕ್ಕೆ ಗೌಡ ಪೇಳೈ ದಿಗಿಲು ಬಿದ್ದೆಯ ಮುಪ್ಪಹಳಿವೆಯ ಬಗೆಯೊಳಾವುದು ನೋವು ಕೋಪವೇ ನಿನ್ನ ಅಬಲತೆಗಳುವೆಯ. ಗೌಡ, ಯಾಕೆ ದುಃಖ ಪಡ್ತಿದೀಯಾ ಹೇಳು? ಹೆದರಿಕೆ ಆಗ್ತಾ ಇದೆಯಾ? ವಯಸ್ಸಾಯಿತು ಅಂತ ಬೇಸರ ಆಗ್ತಾ ಇದೆಯಾ? ನಿನ್ನ ಮನಸ್ಸಿನಲ್ಲಿ ಏನು ನೋವಿದೆ? ಅಥವಾ ಯಾರ ಮೇಲಾದರೂ ಕೋಪ ಇದೆಯಾ? ಅಥವಾ ನಿನಗೆ ಬೆಟ್ಟ ಹತ್ತಲಿಕ್ಕೆ ಸಾಮರ್ಥ್ಯ ಇಲ್ಲ ಅಂತ ಅಳ್ತಿದೀಯಾ ಅಂತೆಲ್ಲ ನಿರೂಪಕ ಮುದುಕನನ್ನು ಪ್ರಶ್ನಿಸ್ತಾನೆ. ಎನ್ನ ಮಾತಿಗೆ ಗೌಡನೆಂದನು ಎನ್ನ ಕರಗಳ ನಮುಕಿ ಮೆಲ್ಲನೆ, ನಿನ್ನ ಈ ಬಗೆ ಮರುಕ ತಂದಿತು ಮರೆತ ಕಂದನ ನೆನಪನು. ನಿರೂಪಕನ ಮಾತುಗಳನ್ನು ಕೇಳಿದ ಮುದುಕ ಆತನ ಕೈಗಳನ್ನು ಹಿಡಿದು ಹೇಳ್ತಾನೆ, ನೀ ತೋರಿದ ದಯೆ, ನೀನು ನನ್ನ ಜೊತೆ ನಡೆಸಿದಂತಹ ವರ್ತನೆ ನನ್ನ ಮರೆತ ಕಂದನನ್ನು, ನನ್ನ ಮಗುವನ್ನು, ನನ್ನ ಮಗನನ್ನು ನನಗೆ ನೆನಪಿಗೆ ತಂದಿತು ಅಂತ. ನಡೆದವಿಬ್ಬರು ಮೌನದಿಂದ ಅಡವಿಯೊಳಗೆ ನಾನು ಮುದುಕನು, ನುಡಿಯು ತಿಳುಹಲು ಬಲ್ಲುದೇನ ಮೌನ ನುಡಿದಾದು ಗುಡವ. ಇಷ್ಟು ಮುದುಕ ಹೇಳಿದ ಮೇಲೆ ಮುಂದಿನ ದಾರಿಯಲ್ಲಿ ಮಾತಿಲ್ಲ. ಅವರ ದಾರಿಯನ್ನೆಲ್ಲ ಮೌನವೇ ಆಕ್ರಮಿಸಿಕೊಳ್ತದೆ. ನಿರ್ಜನವಾದ ಕಾಡು, ಕಾಡಿನ ದಾರಿಯಲ್ಲಿ ನಿರೂಪಕ ಮತ್ತು ಮುದುಕ ಇಬ್ಬರೇ, ಇಬ್ಬರ ನಡುವೆ ಮಾತಿಲ್ಲ, ಮೌನವೇ ಮಾತನಾಡ್ತಾ ಇದೆ. ಮೌನ ಏನು ಹೇಳಬೇಕೋ ಅದನ್ನು ಮಾತು ಹೇಳಲಿಕ್ಕೆ ಸಮರ್ಥವಿರುವುದಿಲ್ಲ. ಹಾಗಾಗಿ ಮಾತಾಡೋದಕ್ಕಿಂತ ಮೌನವಾಗಿದ್ದರೇ ಪರಸ್ಪರರ ಭಾವನೆಗಳು ಅರ್ಥವಾಗ್ತವೆ ಅಂತ ಮೌನವಾಗಿ ನಡೀತಾ ಹೋಗ್ತಾರೆ. ಧನ್ಯವಾದಗಳು.